Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಬಾಸ್ ಹೆಂಡ್ತಿ ಭಾಗ್ಯ ಅವಳ ಜೀವನದಲ್ಲಿ ತುಂಬ ಪ್ರಾಬ್ಲಮ್ನ ಫೇಸ್ ಮಾಡಿದ್ದಾಳೆ. ಭಾಗ್ಯನ ಜೊತೆಗಿದ್ದವರೇ ಅವಳಿಗೆ ತುಂಬಾನೇ ನೋವು ಕೊಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆದರೂ ಕೂಡ ಭಾಗ್ಯ ಅವ್ರ ಅತ್ತೆ ಮಾವನ್ನು ಕೂಡ ದೂರ ಮಾಡ್ಕೊಳ್ದೆ ಅವ್ರ ಜೊತೆಗೆ ಇದ್ದು ಅವರನ್ನು ಕೂಡ ತುಂಬ ಚೆನ್ನಾಗಿ ನೋಡ್ಕೊತಿದ್ದಾಳೆ. ಅವರು ಕೂಡ ಭಾಗ್ಯಂಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಅವಳ ಗಂಡ ಎಷ್ಟೇ ತೊಂದರೆ ಕೊಟ್ಟರು ಕೂಡ ಎಲ್ಲದನ್ನು ಸಹಿಸ್ಕೊಂಡು ಗಟ್ಟಿಯಾಗಿ ನಿಂತಿರೋ ಹೆಣ್ಮಗಳವಳು Bhagya. I am very proud of you Bhagya ಅಂತ ಹೇಳ್ತಾರೆ. ಆಗ ಭಾಗ್ಯಂಗೆ ತುಂಬ ಖುಷಿಯಾಗಿ thanks madam ಅಂತ ಅವರಿಗೆ ಕೈ ಮುಗಿತಾಳೆ. ಆಗ ಒಬ್ಬ ವ್ಯಕ್ತಿ ಅಲ್ಲಿಗೆ ಬಂದ್ಬಿಟ್ಟು ಇಲ್ಲಿ ತಾಂಡವ್ ಅಂದ್ರೆ ಯಾರು ಅಂತ ಕೇಳ್ತಾನೆ. ಆಗ ತಾಂಡವ್ ನಾನೇ ಅಂತ ಹೇಳ್ತಾನೆ. ಸರಿ, ಹಾಗಾದ್ರೆ ನಿಮ್ಮದು employee number I D number ಹೇಳಿ ಅಂತ ಆ ವ್ಯಕ್ತಿ ಕೇಳ್ತಾನೆ. ಆಗ ತಾಂಡವ್ ಕೋಪ ಮಾಡ್ಕೊಂಡು, ಯೋ ನೀನ್ ಯಾರಯ್ಯ, ನಿನಗೆ ಯಾಕಯ್ಯ ನನ್ನ I D ಹೇಳಬೇಕು ಅಂತ ತಾಂಡವ್ ಕೇಳಬೇಕಾದ್ರೆ, ಸರ್ ಬಾಸ್ ಹೆಂಡ್ತಿದಾರಲ್ಲ ಅವ್ರಿಗೆ ನಾನು ನಿಮ್ಮ I D ನಂಬರ್ನ ಅವರು ನನ್ನ ಹತ್ರ ಕೇಳ್ಕೊಂಬರಕ್ಕೆ ಹೇಳಿದ್ದಾರೆ, ನಿಮ್ಮ ನಂಬರ್ ಹೇಳಿ ಸರ್ ಅಂತ ಆ ವ್ಯಕ್ತಿ ಕೇಳ್ತಾನೆ. ನಿನಗೆಲ್ಲ ಹೇಳೋಕ್ಕಾಗಲ್ಲ ಅಂತ ತಾಂಡವ್ ಹೇಳ್ತಾನೆ. ಸರಿ ಸರ್, ಹಾಗಾದರೆ ನಾನು ಅವ್ರ ಹತ್ರನೇ ಹೇಳ್ಬಿಡ್ತೀನಿ, ತಾಂಡವ್ ಸರ್ ಹೇಳಲ್ಲ ಅಂದರು ಅಂತ. ಆಗ ತಾಂಡವ್ ಇರು ಇರು ಹೇಳ್ತೀನಿ ಅಂತ ಹೇಳಿ ಸೆವೆನ್ ಏಯ್ಟ್ ಡಬಲ್ ಒನ್ ಅಂತ ಹೇಳ್ತಾನೆ. ಸರಿ ಸರ್, ನಾನು ಇನ್ನು ಹೋಗ್ತೀನಿ ಅಂತ ವ್ಯಕ್ತಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ತಾಂಡವ್ ತುಂಬ ಕೋಪ ಮಾಡ್ಕೊಂಡು, ಅಲ್ಲ ಶ್ರೇಷ್ಠ, ಬೆಳಗಿಂದ ಏನಾಗ್ತಾ ಇದೆ, ಈ ಬಾಸ್ ವೈಫ್ಗೆ ಏನಾದರೂ ತಲೆಗಿಲೆ ಕೆಟ್ಟಿದೆಯಾ, ಬೆಳಗ್ಗೆಯಿಂದ ಆ ಥರ ಆಡ್ತಾ ಇದ್ದಾರೆ ಅಂತ ತಾಂಡವ್ ಹೇಳ್ತಾ ಇದ್ರೆ, ಹೌದು ಕಣ ತಾಂಡವ್, ಈ ಭಾಗ್ಯ ದೊಡ್ಡ ಕಲಾವಿದೆ ಅನ್ನೋ ಥರ ಹೊಗಳಿ ಹೊಗಳಿ ಅಟ್ಟಕ್ಕೆ ಬೇರೆ ಏರಿಸ್ತಾ ಇದ್ದಾರೆ. ಹೌದು ಶ್ರೇಷ್ಠ, ಈ ಎಮ್ಮೆ ಭಾಗ್ಯಂಗೆ ಎಲ್ಲ ಕೆಟ್ಟದಾಗ್ಲಿ ಅಂತ ನಾವು ಕೆಟ್ಟದ್ ಮಾಡ್ತಾ ಇದ್ರೆ ಅವಳಿಗೆ ಎಲ್ಲದು ಒಳ್ಳೇದೇ ಆಗ್ತಾ ಇದೆ. ಇನ್ನು ಈ ಕಣ್ಣಲ್ಲಿ ಏನೇನ್ ನೋಡ್ಬೇಕೋ ಏನೋ, ಎಲ್ಲ ನನ್ನ ಕರ್ಮ ಅಂತ ತಾಂಡವ್ ಹೇಳ್ತಾ ಇರ್ತಾನೆ. ಆಗ ಬಾಸ್ ಹೆಂಡ್ತಿ, ಕುಸುಮ ಅವರೇ, ನಿಮ್ಮ ಕಣ್ಣಲ್ಲಿ ಭಾಗ್ಯನ ಬಗ್ಗೆ ತುಂಬಾ ಹೆಮ್ಮೆ ಕಾಣಿಸ್ತಾ ಇದೆ, ನೀವು ಬಂದ್ಬಿಟ್ಟು ನಿಮ್ಮ ಸೊಸೆ ಬಗ್ಗೆ ಒಂದೆರಡು ಮಾತಾಡಿ ಅಂತ ಹೇಳ್ತಾರೆ. ಆಗ ಭಾಗ್ಯ, ಮೇಡಮ್ ಇದೆಲ್ಲ ಯಾಕೆ ಮೇಡಮ್, ನಾನೇನು ಮಾಡಿಲ್ಲ, ನೀವು ಸುಮ್ಮನೆ ನನ್ನನ್ನು ಹೊಗಳ್ತಾ ಇದ್ದೀರಾ ಅಂತ ಭಾಗ್ಯ ಹೇಳ್ತಾಳೆ. ನೋಡು ಭಾಗ್ಯ, ನೀನು ಇಷ್ಟು ದೊಡ್ಡ ಸಾಧನೆ ಮಾಡಿರೋದಕ್ಕೋಸ್ಕರ ನಾವು ನಿಮ್ಮನ್ನ ಹೊಗಳ್ತಾ ಇರೋದು, ಸುಮ್ ಸುಮ್ಮನೆ ಹೊಗಳ್ತಾ ಇಲ್ಲ, ನೀವು ಸುಮ್ಮನೆ ಇರಿ ಅಂತ ಮೇಡಮ್ ಹೇಳ್ತಾರೆ. ಆಗ ಕುಸುಮ ಅವರು ಭಾಗ್ಯ ಹತ್ರ ಬಂದ್ಬಿಟ್ಟು, ಹೌದು ಮೇಡಮ್, ನಮ್ಮ ಮನೆಯವ್ರ ದೃಷ್ಟಿಲೆಲ್ಲ ಭಾಗ್ಯ ಹೆಮ್ಮೆ ತರಿಸೋವಂಥ ಕೆಲಸ ಮಾಡಿದಾಳೆ. ಯಾವತ್ತೂ ಇವಳು ನನಗೆ ಸೊಸೆ ಅಂತ ಅನ್ಸೇ ಇಲ್ಲ, ಇವಳು ನನ್ನ ಮಗಳು. ಇರೋನೊಬ್ಬ ಮಗ ನಮ್ಮನ್ನು ಬೀದಿಗೆ ಹಾಕ್ದಾಗ ನಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ, ನಮ್ಮನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿದ್ದಾಳೆ. ಕುಸುಮ ತುಂಬಾನೇ ಬೇಜಾರಲ್ಲಿ ಹೇಳ್ತಿರ್ಬೇಕಾದ್ರೆ ಹಾಗೆ ಅಲ್ಲೇ ನಿಂತಿದ್ದ ತಾಂಡವ್ ಮುಜುಗರ ಪಟ್ಕೊಂತ ಇದ್ರೆ ಅಲ್ಲಿ ಅಲ್ಲಿರೋರೆಲ್ಲ ತುಂಬಾ ಖುಷಿಯಿಂದ ಚಪ್ಪಾಳೆ ಹೊಡಿತಾ ಇರ್ತಾರೆ. ಈ ಕಡೆ ಕಿಶನ್ ತನ್ನ ಚೇಂಬರಲ್ಲಿ ಕೂತಿರ್ತಾನೆ. ಆಗ ಪೂಜಾ ಅಲ್ಲಿಗೆ ಒಂದು ಐಟಮ್ ಇಡಕ್ಕೆ ಅಂತ ಬರ್ತಾಳೆ. ಅವಳು ಇಟ್ಬಿಟ್ಟು ಹೋಗ್ತಾ ಇರ್ಬೇಕಾದ್ರೆ, ಏನ್ ಮಚ್ಚಿ ಹಾಗೇನೆ ನೋಡದೆ ನೋಡಿದ್ರು ನೋಡದೆ ಇರೋ ಥರ ಹೋಗ್ತಾ ಇದೀಯಾ, ಬಾಸ್ಗೆ ಒಂದು ಗುಡ್ ಮಾರ್ನಿಂಗ್ ಹೇಳ್ಬೇಕು ಅಂತಾನು ಕಾಮನ್ ಸೆನ್ಸ್ ಇಲ್ವಾ ಅಂತ ಕೇಳ್ತಾನೆ. ಓ ಹೌದಲ್ವಾ sir, sir good morning sir ಅಂತ ಪೂಜಾ ಹೇಳ್ತಾಳೆ. ಓ, ಇವತ್ತು ಗುಡ್ ಮಾರ್ನಿಂಗ್ ಹೇಳಿ ಸಾಕು, ಇವತ್ತು ನಿಮಗೆ ಒಂದು ಕೆಲಸ ಇದೆ. ಆಫೀಸಲ್ಲಿ ನಿನ್ಕೊಂಡ? ಅಲ್ಲ ಅಲ್ಲ, ಆಚೆ ಆಚೆ ಕಡೆ ರೆಸ್ಟೋರೆಂಟಲ್ಲ ಅಥವಾ ಕೆಫೆ ಎಲ್ಲ ಒಂದು ಮೀಟಿಂಗ್ ಇದೆ, ನೀನು ಕೂಡ ಅಲ್ಲಿಗೆ ಬರಬೇಕು. ಕಿಶನ್ ಹೇಳ್ತಿದ್ದಂಗೆ ಪೂಜಾ ತುಂಬ ಕೋಪ ಮಾಡ್ಕೊಂಡು, ನೋಡು ಆಫೀಸಲ್ಲಿ ಬೇಕಾದ್ರೆ ಕೆಲಸ ಮಾಡ್ತೀನಿ, ಡೈಲಿ ಆಚೆ ಬರಬೇಕು ಅಂದ್ರೆ ನನಗಂತೂ ಆಗಲ್ಲ, ನಾನಂತೂ ಬರಲ್ಲ ಅಂತ ಪೂಜಾ ಹೇಳ್ತಿರ್ಬೇಕಾದ್ರೆ, ನೋಡು ನಾ ಈಗ ಬಾಸ್ ನಾನು, ನಾನು ಹೇಳ್ದಂಗೆ ನೀನು ಕೆಲಸ ಮಾಡಬೇಕು. ಏನೋ ಬಾಸ್ ನಾನಾ ನೀನಾ, ನನಗೆ ಆರ್ಡ್ರ್ ಮಾಡೋ ಥರ ಇದೆಯಾ? ಬರಬೇಕು ಅಂದ್ರೆ ಬರಬೇಕು ಅಷ್ಟೇ, ಇಲ್ಲ ಅಂದ್ರೆ ಕೆಲಸ ಬಿಟ್ಟು ಹೋಗ್ತಾ ಇರಬೇಕು ಅಂತ ಕಿಶನ್ ಹೇಳ್ಬಿಡ್ತಾನೆ. ಸರಿ ಆಯ್ತಪ್ಪ ಆಯ್ತು, ನೀನು ಹೇಳಿದ ಕಡೆ ಎಲ್ಲ ನಾನು ಬರ್ಬೇಕು ತಾನೆ, ಬರ್ತೀನಿ ಬಿಡು ಅಂತ ಪೂಜಾ ಹೇಳ್ತಾಳೆ. ಇವತ್ತು ಯಾರ್ದೆಲ್ಲ ಸ್ಯಾಲ್ರಿ ಪೆಂಡಿಂಗ್ ಇದೆ ಅವ್ರನ್ನೆಲ್ಲ ಲೀಸ್ಟ್ ಮಾಡಿಡು, ನಾನು ಒಂದು ಸ್ವಲ್ಪ ಆಚೆ ಹೋಗಿ ಬರ್ತೀನಿ ಅಂತ ಕಿಶನ್ ಅಲ್ಲಿಂದ ಎದ್ದೋಗ್ತಿರ್ಬೇಕಾದ್ರೆ ಆಗ ಪೂಜಾ ತನ್ನ ಕಾಲ್ನ ಅವನ ಕಾಲಿಗೆ ಅಡ್ಡ ಕೊಟ್ಟು ಬೀಳಿಸ್ಬಿಡ್ತಾಳೆ. ಕಿಶನ್ನು ಕೆಳಗಡೆ ಬಿದ್ದು ತುಂಬ ಹರ್ಟ್ ಮಾಡ್ಕೊತಾ ಇರ್ತಾನೆ. ನನ್ನನ್ನು ಎದುರಾಕೊಂಡ್ರೆ ಹೀಗೆ ಆಗೋದು ಅಂತ ಪೂಜಾ ಹೇಳ್ತಾಳೆ. ಇನ್ನೊಂದು ಕಡೆ ತಾಂಡವ್ I D ತೊಗೊಂಡೋಗಿರೋ ವ್ಯಕ್ತಿ ಮತ್ತೆ ಬಂದ್ಬಿಟ್ಟು ಶ್ರೇಷ್ಠ ಅಂದರೆ ಯಾರಿಲ್ಲಿ ಅಂತ ಕೇಳ್ತಾನೆ. ಆಗ ತಾಂಡವ್ಗೆ ಕೋಪ ಬಂದ್ಬಿಟ್ಟು, ಯೋ ಮತ್ತೇನಯ್ಯ ಬಂದೆ ಅಂತ ತಾಂಡವ್ ಕೇಳ್ತಾನೆ. ಸರ್, ಆವಾಗಲೇ ನಾನು ಶ್ರೇಷ್ಠ ಅವ್ರದ್ದು ತೊಗೊಂಡು I D ತೊಗೊಂಡು ಹೋಗ್ಬೇಕಿತ್ತು, ನಾನು ಮರ್ತೋಗ್ಬಿಟ್ಟೆ. ಶ್ರೇಷ್ಠ ಅವರೇ ನಿಮ್ಮದು ನಂಬರ್ ಬೇಕಾಗಿತ್ತು ಅಂತ ವ್ಯಕ್ತಿ ಹೇಳ್ತಿರ್ಬೇಕಾದ್ರೇನೆ ಕೊಡೋಕ್ಕಾಗಲ್ಲ, ಏನು ಮಾಡ್ಕೊಂತಿ ಮಾಡ್ಕೊ ಅಂತ ಶ್ರೇಷ್ಠ ಹೇಳ್ತಾಳೆ. ಆವಾಗಲೇ ಯಾವ ಕಾರಣಕ್ಕೆ ಅಂತ ನಾನು ನಿಮಗೆ ಹೇಳಿದ್ದೀನಿ, ಇದ್ರ ಮೇಲೆ ನಿಮ್ಮ ಇಷ್ಟ ಅಂತ ವ್ಯಕ್ತಿ ಹೇಳ್ತಿರ್ಬೇಕಾದ್ರೆ ಸರಿ ಆಯ್ತು ತಗೊಳ್ಳಿ ಅಂತ ಶ್ರೇಷ್ಠ I D number ಹೇಳ್ತಾಳೆ. ಅಲ್ಲ ಶ್ರೇಷ್ಠ, ಏನಾಗ್ತಾ ಇದೆ ಇಲ್ಲಿ ಅಂತ ತಾಂಡವ್ ಮತ್ತೆ ತಲೆ ಕೆಡ್ಸ್ಕೊಂತಾನೆ. ಹಾಗೆ ಈ ಕಡೆ ಬಾಸು ಬಾಸೆ ಹೆಂಡ್ತಿ ಎಲ್ಲ ಭಾಗ್ಯ ಮತ್ತೆ ಮನೆಯವ್ರ ಜೊತೆ ತುಂಬಾ ಖುಷಿ ಖುಷಿಯಾಗಿ ಮಾತಾಡ್ತಾ ಇರ್ತಾರೆ. ಆಗ ಭಾಗ್ಯ ಸ್ವೀಟ್ ತಗೊಂಡು ಎಲ್ರಿಗೂ ಕೂಡ ಸ್ವೀಟ್ ತಗೊಳ್ಳಿ ಅಂತ ಕೊಡ್ತಾ ಇರ್ತಾಳೆ. ಆಗ ತಾಂಡವ್ ಮತ್ತೆ ಶ್ರೇಷ್ಠ ಹತ್ರ ಬಂದು ಸ್ವೀಟ್ ತಗೊಳ್ಳಿ ಅಂತ ಹೇಳ್ತಿದ್ದಾಗ್ಲೇ ನನಗ್ ಬೇಡ ಅಂತ ತಾಂಡವ್ ಹೇಳ್ತಾನೆ. ಅಯ್ಯೋ ತಾಂಡವ್ ಅವರೇ, ಇಷ್ಟೊಂದು ಖುಷಿಯಾಗಿ ಪಾರ್ಟಿ ಮಾಡ್ತಾ ಇದೀವಿ, ಸ್ವೀಟ್ ತಗೊಂಡಿಲ್ಲ ಅಂದ್ರೆ ಹೇಗೆ? ಮುಖ್ಯವಾಗಿ ನೀವು ಸ್ವೀಟ್ ತಗೊಳ್ಳೇಬೇಕು, ತಗೊಳ್ಳಿ ಅಂತ ಭಾಗ್ಯ ಹೇಳ್ತಾಳೆ. ಆಗ ತಾಂಡವ್ಗೆ ತುಂಬಾ ಕೋಪ ಬಂದ್ಬಿಟ್ಟು, ಅದೇನೋ ಬಿಸ್ನೆಸ್ ಅಂತ ಕೈ ತುತ್ತು ಅಂತ ಮಾಡ್ತಾ ಇದ್ದಲ್ಲ, ಅದನ್ನ ಮನೆಯಲ್ಲೇ ಮಾಡ್ಕೊಂಡು ಬಿದ್ದಿರ್ಬೇಕು ತಾನೆ, ನಿನಗೆ ಕೆಲಸ ಮಾಡಕ್ಕೆ ಬೇರೆ ಎಲ್ಲೂ ಜಾಗ ಸಿಗ್ಲಿಲ್ವಾ, ನಮ್ಮ ಆಫೀಸ್ಗೆ ಯಾಕೆ ಬಂದೆ ಅಂತ ತಾಂಡವ್ ಕೋಪ ಮಾಡ್ಕೊಂಡು ಕೇಳ್ತಾನೆ. ಅಯ್ಯೋ ತಾಂಡವ್ ಅವ್ರೆ, ಹಿಂಗೆ ಹೇಳಿದ್ರೆ ಹೆಂಗೆ, ಇಲ್ಲೂ ಕೂಡ ನಾನು ಬಿಸ್ನೆಸ್ ಮಾಡಕ್ಕೆ ಬಂದಿರೋದು, ನಾನು ಯಾವತ್ತೋ ಇಲ್ಲಿಗೆ ಬರ್ಬೇಕಿತ್ತು, ಬಾಸು ನನ್ನನ್ನ ಇಲ್ಲಿಗೆ ಬಾ ಅಂತ ಯಾವತ್ತೋ ಕರೆದಿದ್ರು, ಆದ್ರೆ ಹಲವಾರು ಕಾರಣದಿಂದ ನಾನು ಇಲ್ಲಿಗೆ ಬರಕ್ಕಾಗ್ತಾ ಇರ್ಲಿಲ್ಲ, ಇವತ್ತು ಕಾಲ ಕೂಡ ಬಂದಿದೆ, ಅದಕ್ಕೆ ನಾನು ಇವಾಗ ಬಿಸ್ನೆಸ್ ಮಾಡಕ್ಕೆ ಅಂತ ಇಲ್ಲಿಗೆ ಬಂದಿದ್ದೀನಿ. ಯಾಕೆ ತಾಂಡವ್ ಅವರೇ ನಿಮಗೆ ಇಷ್ಟ ಆಗ್ತಾ ಇಲ್ವಾ? ನೀವು ನನಗೆ ಎಷ್ಟೊಂದು ನೋವು ಕೊಟ್ಟರು ಕೂಡ ನಾನು ಅದನ್ನೆಲ್ಲ ಸಹಿಸ್ಕೊಂಡು ದೂರ ಇರಬೇಕು ಅಂತ ಆ ಮನೆನೂ ಕೂಡ ನಿಮಗೆ ಬಿಟ್ಕೊಟ್ಟೆ, ಅದು ಕೂಡ ಸಾಕಾಗ್ಲಿಲ್ಲ ನಿಮಗೆ ಅಂತ ಕತ್ತಲಿರೋ ತಾಳಿನೂ ಕೂಡ ನಿಮಗೆ ಬಿಚ್ಕೊಟ್ಟೆ. ಆದ್ರೆ ನೀವು ಅತೃಪ್ತದ ಆತ್ಮ ಥರ ನನ್ನ ಹಿಂದೆ ಮುಂದೆನೆ ಸುತ್ಕೊಂಡು ನನಗೇನೆ ಇನ್ನಷ್ಟು ನೋವು ಕೊಡೋಕೆ ಹೊರಟ್ಬಿಟ್ರಿ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಶ್ರೇಷ್ಠಗಂತೂ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಹೇ ಭಾಗ್ಯ, ಮೈಂಡ್ your words ಅಂತ ಜೋರಾಗಿ ಕೂಗ್ತಾಳೆ. ಅಯ್ಯೋ ಶ್ರೇಷ್ಠ, ನನ್ನ ವರ್ಡ್ಗೇನಾಗಿದೆ, ಚೆನ್ನಾಗೇ ಇದೆಯಲ್ಲ ನೋಡು ಶ್ರೇಷ್ಠ, ಮಧ್ಯ ಮಧ್ಯದಲ್ಲಿ ನೀನು ಈ ಥರ ಮಾತಾಡ್ತಾ ಇದ್ರೆ ನನಗೆ ಹೇಳ್ ಏನು ಹೇಳ್ಬೇಕು ಅಂತ ಹೊರಟಿದ್ದೀನೋ ಅದೇ ಮರ್ತೋಗುತ್ತೆ. ನೀನ್ ಇವಾಗ ನನಗೆ ಡಿಸ್ಟರ್ಬ್ ಮಾಡಬೇಡ ನೋಡು. ಕನ್ನಿಕನ ಕಾಲಿಡ್ಕೊಂಡು ಭಾಗ್ಯನಿಗೆ ಹಾಗೆ ಮಾಡ್ಬೇಕು ಹೀಗೆ ಮಾಡ್ಬೇಕು ಅಂತ ಏನೇನೋ ಪ್ಲಾನ್ ಮಾಡ್ತಿದ್ರಿ ಅಲ್ವಾ, ಈಗ ನಿಮಗೆ ಅದರ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾನು ಇನ್ ಮುಂದೆ ನಿಮ್ ಕಣ್ಣೆದುರಿಗೆ ಇರ್ತೀನಿ, ನೀವೇನಾದ್ರೂ ನನಗೆ ತೊಂದರೆ ಕೊಡ್ಬೇಕು ಅಂದ್ರೆ ನೀವು ಡೈರೆಕ್ಟ್ ಆಗಿ ಕೊಡ್ಬೋದು ಅಂತ ಭಾಗ್ಯ ಹೇಳ್ತಾಳೆ. ನೋಡಿ, ನಿಮ್ಮಂತವ್ರು ಎಷ್ಟೇ ಜನ ಬಂದ್ರು ಕೂಡ ಈ ಭಾಗ್ಯನ ಏನು ಮಾಡ್ಕೊಳ್ಳೋದಿಕ್ಕಾಗಲ್ಲ. ಈ ಭಾಗ್ಯ ಯಾರ ಮುಂದೆನೂ ಯಾವತ್ತೂ ಸೋಲೋ ಮಾತೇ ಇಲ್ಲ.
ಗೆದ್ದೇ ಗೆಲ್ತೀನಿ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಏಯ್ ಏನು ಪೊಗ್ರ ಅಂತ ತಾಂಡವ್ ಕೇಳ್ತಾನೆ. ಪೊಗ್ರ ಅಲ್ಲ ರೀ, ಆತ್ಮವಿಶ್ವಾಸ. ಗೆದ್ದೇ ಗೆಲ್ತೀನಿ ಅನ್ನೋ ಆತ್ಮವಿಶ್ವಾಸ. ಆಲ್ the best ನಿಮಗೆ. ತಾಂಡವ್ ಅವರೇ ಸ್ವೀಟ್ ತಗೊಳ್ಳಿ ಅಂತ ತಾಂಡವ್ ಅವರಿಗೆ ಒಂದು ಸ್ವೀಟ್ ಕೊಟ್ಟಾಗ ತುಂಬಾನೇ ಕೋಪ ಮಾಡ್ಕೊಂಡು ಅದನ್ನು ತೆಗೆದು ಬಿಸಾಡ್ಬಿಡ್ತಾನೆ. ಕಿತ್ತೋಗಿರೋ ಸ್ವೀಟ್ ತಗೊಂಡು ನನಗೇನೆ ಕೊಡಕ್ ಬರ್ತೀಯಾ? ನೀನ್ ಇವಾಗ ಈ ಕ್ಯಾಂಟೀನ್ ಅಡಿಗೆ ಮಾಡೋಕೆ ಬಂದಿರೋದು, ನಾನು ಈ ಕಂಪನಿಯಲ್ಲಿ ಮ್ಯಾನೇಜರು. ನಿನ್ ಕೈಯಲ್ಲಿ ಏನೇ ಮಾಡೋಕ್ಕಾಗುತ್ತೆ ನೋಡು, ಒಂದೆರಡು ಮೂರು ಐಟಮ್ ಮಾಡ್ಬಿಟ್ಟು ದೊಡ್ಡ ಸಾಧನೆ ಅಂತ ನಮ್ಮ ಮುಂದೆ ಎಲ್ಲ ಬೀಗ್ಬೇಡ ಅಂತ ಶ್ರೇಷ್ಠ ಹೇಳ್ತಾಳೆ. ಹೇ ಭಾಗ್ಯ, ಇವತ್ ನೀನ್ ಈ ಸ್ಟೇಜಲ್ಲಿ ಇರೋದಕ್ಕೆ ನಾನ್ ಕಾರಣ ಅನ್ನೋದನ್ನ ಮರಿಬೇಡ. ಎಲ್ಲೋ ಬಿದ್ದಿದ್ದವಳನ್ನ ಆ ಮನೆಗೆ ಕರ್ಕೊಂಬಂದು ಟೈಮ್ ಟೈಮಿಗೆ ಸರಿಯಾಗಿ ಊಟ ತಿಂಡಿ ಎಲ್ಲ ಕೊಟ್ಟು ಐಷಾರಾಮಿ ಜೀವನ ಕೊಟ್ನಲ್ಲ, ಅದ್ ನಾನ್ ಅನ್ನೋದನ್ನ ಮರಿಬೇಡ. ನಿನ್ನಂತ ಹೆಣ್ಮಕ್ಳಿಗೆ ಇಂಥ ಜೀವನ ಸಿಕ್ಬಿಟ್ರೆ ಪೊಗರು ಬರೋದು ಆಬಿಯಸ್ಲಿ ಬಂದೇ ಬರುತ್ತೆ ಅಂತ ತಾಂಡವ್ ಹೇಳ್ತಿದ್ರೆ, ಆಗ ಶ್ರೇಷ್ಠ, ಹೌದು ತಾಂಡವ್, ಈ ಕಿತ್ತೋಗಿರೋ ಬಟ್ಟೆ ಹಾಕೋಣರಿಗೆ ರೇಷ್ಮೆ ಸೀರೆ ಯೋಗ ಕೊಟ್ರೆ ನೀನ್ ಆ ಯೋಗ ಕೊಟ್ಬಿಟ್ಟಲ್ಲ, ಅದಕ್ಕೆ ಈಗ ಆಡ್ತಾ ಇದ್ದಾಳೆ ಅಂತ ಶ್ರೇಷ್ಠ ಹೇಳ್ತಾಳೆ. ಹೌದು ಶ್ರೇಷ್ಠ, ಕರೆಕ್ಟಾಗಿ ಹೇಳ್ದೆ. ಯಾವ್ದೋ ಕಿತ್ತೋಗಿರೋ ಬಟ್ಟೆ ಹಾಕೊಂಡು ಅಡ್ಗೆ ಮನೆಯಲ್ಲಿ ಸೌಟಲ್ಲಿ ಆಡಿಸ್ತಾ ಇದ್ಲು, ಈಗ ಒಗ್ಗರಣೆ ಹಾಕಿದ ತಕ್ಷಣನೇ ಏನೋ ದೊಡ್ಡ ಸಾಧನೆ ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ. ಇಷ್ಟೇ ಸಾಕಾಗಿಲ್ಲ ಅಂತ ಯಾವನೋ ದೊಡ್ಡದಾಗಿ ರಿವ್ಯೂ ಬೇರೆ ಕೊಟ್ಟಿದ್ದಾನೆ, ಅದನ್ನೇ ದೊಡ್ಡ ಸಾಧನೆ ಅನ್ಕೊಂಡ್ಬಿಟ್ಟಿದ್ದಾಳೆ ಇವಳು ಅಂತ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಹ್ಞೂ ಕಣ ತಾಂಡವ್, ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿಲಿ ಕೊಡೆ ಹಿಡಿದ್ರಂತೆ, ಇವಳ ಪರಿಸ್ಥಿತಿನೂ ಅದೇ ಆಯ್ತು ಅಂತ ಶ್ರೇಷ್ಠ ಹೇಳ್ತಾಳೆ. ಹೌದು ಶ್ರೇಷ್ಠ, ಇಂಥವ್ರಿಗೆಲ್ಲ ಕೆಲಸ ಕೊಟ್ರೆ ಕತೆ ಮುಗೀತು, ಇಂಥವ್ರಿಗೆಲ್ಲ ಅಡುಗೆ ಮನೆ ಜವಾಬ್ದಾರಿ ಕೊಟ್ರೆ ಕೆಲಸ ಎಲ್ಲ ಕೆಟ್ಟೋಗುತ್ತೆ, ಬಾ ಶ್ರೇಷ್ಠ ನಾವಿಲ್ಲಿಂದ ಹೋಗೋಣ ಅಂತ ಶ್ರೇಷ್ಠನ್ ಕರ್ಕೊಂಡು ತಾಂಡವಲ್ಲಿಂದ ಹೊರಡ್ತಾನೆ. ಭಾಗ್ಯನ ಮನೆಯವರು ಭಾಗ್ಯ ಎಲ್ಲ ತುಂಬಾ ಬೇಜಾರು ಮಾಡ್ಕೊಂತಾರೆ. I D ತಗೊಂಡೋಗಿರೋ ವ್ಯಕ್ತಿ ಅಲ್ಲಿಗೆ ಬರ್ತಾನೆ. ಬಾಸ್ ಹೆಂಡ್ತಿ ಅವನಿಗೆ ಕಣ್ಸನ್ನೆ ಮಾಡ್ತಾರೆ. ಕುಸುಮ ಅವರು, ಮೇಡಮ್ ನಮ್ಮ ಭಾಗ್ಯನಿಗೆ ಇಂಥ ಅವಕಾಶ ಕೊಟ್ಟು ತುಂಬಾನೇ ಹೆಲ್ಪ್ ಮಾಡಿದ್ರಿ, ತುಂಬ thanks madam ಅಂತ ಕೈ ಮುಗಿದು ಕೇಳ್ಕೊಂತಾರೆ. ಅಯ್ಯೋ ಇದರಲ್ಲೇನಿದೆ, ಭಾಗ್ಯನಿಗೆ ತುಂಬ ಟ್ಯಾಲೆಂಟ್ ಇದೆ, ಅವಳು ಅದನ್ನ ಯೂಸ್ ಮಾಡ್ಕೊಂತಿದ್ದಾಳೆ ಅಷ್ಟೇ ಅಂತ ಅವ್ರು ಹೇಳಿ ಬಾಸ್ ಹೆಂಡ್ತಿ ಹೇಳ್ತಾರೆ. ಆಗ ಧರ್ಮ ಅವರು, ಮೇಡಮ್ ಭಾಗ್ಯ ಇಷ್ಟು ದಿನ ತುಂಬ ಕಷ್ಟಪಟ್ಟಿದ್ದಾಳೆ, ಇನ್ಮೇಲಾದರೂ ಮಗು ಜೀವನದಲ್ಲಿ ಸುಖ ಕಾಣಲಿ ಅಂತ ಅನ್ನೋದೇ ನಮ್ಮ ಆಸೆ ಅಂತ ಧರ್ಮ ಹೇಳ್ತಿರ್ಬೇಕಾದ್ರೇನೆ, ನೋಡಿ ನೀವು ಇದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ, ಭಾಗ್ಯ ಇನ್ ಮುಂದೆ ತುಂಬಾನೇ ಚೆನ್ನಾಗಿರ್ತಾಳೆ, ಅವಳ ಸಪೋರ್ಟಿಗೆ ನಾವೆಲ್ಲ ಇರ್ತೀವಿ ಅಂತ ಬಾಸ್ ಹೇಳ್ತಾರೆ. ಸರಿ ಮೇಡಮ್ ನಾವಿನ್ನು ಹೊರಡ್ತೀವಿ ಅಂತ ಕುಸುಮ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ನೀವು ಇವಾಗಲೇ ಹೊರಟ್ರೆ ಹೇಗೆ, ನಿಮಗೊಂದು ದೊಡ್ಡ ಸರ್ಪ್ರೈಸ್ ಇದೆ, ಭಾಗ್ಯಂಗೆ ಅನ್ಯಾಯ ಮಾಡಿದವ್ರಿಗೆ ಅವ್ರಿಗೆ ನಾವು ಸರ್ಪ್ರೈಸ್ ಕೊಡೋದ್ ಬೇಡವಾ ಅಂತ ಬಾಸ್ ಹೇಳ್ತಾರೆ. ಆಗ ಮನೆಯವ್ರಿಗೆಲ್ಲ ತುಂಬಾ ಶಾಕ್ ಆಗುತ್ತೆ. ಈ ಕಡೆ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ರು ಮಾತಾಡ್ಕೊಂತ ಇರ್ತಾರೆ. ಏನಾಗಿದೆ ನಮ್ಮ ಬಾಸ್ ಹೆಂಡತಿಗೆ, ಬಾಸ್ಗೆ ತಲೆಗಿಲೆ ಏನಾದ್ರೂ ಕೆಟ್ಟಿದ್ಯಾ? ಗಣೇಶನ್ ಮಾಡು ಅಂದ್ರೆ ಅವ್ರ ಅಪ್ಪನ್ ಮಾಡಿದ ಮಾಡಿದ ತರ ಆಯ್ತು, ಆ ತರ ಆಯ್ತು ಇವಾಗ ಕತೆ ಅಂತ ತಾಂಡವ್ ಹೇಳ್ತಾ ಇದ್ರೆ, ಹೌದು ಕಣ ತಾಂಡವ್, ಈ ಭಾಗ್ಯ ಎಲ್ಲಿ ಹೋದ್ರು ಕೂಡ ನಮ್ಮ ಹಿಂದೆ ಮುಂದೆನೆ ಸಾಯ್ತಾಳೆ ಅಂತ ಶ್ರೇಷ್ಠ ಬೈತಾ ಇರ್ತಾಳೆ. ಆಗ I D number ತಗೊಂಡೋಗಿರೋ ವ್ಯಕ್ತಿ ಅವರಿಬ್ರು ಮುಂದೆ ಬರ್ತಾನೆ. I I D number ಕೊಟ್ಟಾಯ್ತಲ್ಲ, ಮತ್ತೆ ಯಾಕೆ ಇಲ್ಲಿ ಬಂದಿದ್ಯಾ ತೊಲಗು ಅಂತ ತಾಂಡವ್ ಹೇಳ್ತಾನೆ. ನಾನ್ ಇವಾಗ ತೊಲಗ್ಬೇಕು ಅಂದ್ರೆ ನೀವು ನನ್ ಜೊತೆ ಬರ್ಬೇಕು ಅಂತ ವ್ಯಕ್ತಿ ಕರೀತಾನೆ. ನಾನ್ ನಿಮ್ ಜೊತೆ ಬರ್ಬೇಕಾ, ಎಲ್ಲಿಗೆ ಅಂತ ಶ್ರೇಷ್ಠ ಕೇಳ್ತಾಳೆ. ಅದು ಬಾಸ್ ಕರೀತಾ ಇದಾರೆ ಬನ್ನಿ ಅಂತ ವ್ಯಕ್ತಿ ಕರೀತಾನೆ. ಏನೋ ಬಾಸ್ ಕರೀತಿದಾರ ಯಾಕೆ ಅಂತ ತಾಂಡವ್ ಕೇಳ್ತಾನೆ. ಬಾಸು ಅವರು ಸರ್, ನಾನಲ್ಲ, ಅವ್ರು ಯಾಕೆ ಕರೀತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ನೀವು ಬರ್ಬೇಕಂತೆ ಅಂತ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೋಗ್ತಾನೆ. ಆ ವ್ಯಕ್ತಿ ಮತ್ತೆ ವಾಪಸ್ ಬಂದು, ಸರ್ ಆದ್ರೂ ಇವತ್ತು ನಿಮ್ ದಿನ ಇದೆಯಲ್ಲ, ಈ ದಿನ ನಿಮ್ ಲೈಫಲ್ಲೇ ಬೆಸ್ಟ್ ದಿನ ಆಗುತ್ತೆ, ಈ ದಿನ ನಿಮ್ಗೆ ಯಾವತ್ತೂ ಮರೆಯೋದಕ್ಕೆ ಆಗಲ್ಲ, ಆ ಥರ ಆಗುತ್ತೆ ಅಂತ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಈ ಕಡೆ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ರು ಗಾಬರಿಯಾಗಿರ್ತಾರೆ.
ಇನ್ನೊಂದ್ ಕಡೆ ಆ ವ್ಯಕ್ತಿ ಬಾಸ್ ಹೆಂಡತಿ ಹತ್ರ ಬಂದು ನಿಂತ್ಕೊಂಡಿರ್ತಾನೆ. ಎಲ್ಲಿ ಅವರು ಬಂದ್ರಾ ಅಂತ ಬಾಸ್ ಹೆಂಡತಿ ಕೇಳ್ತಿರ್ಬೇಕಾದ್ರೆ ಆ ಮೇಡಮ್ ಬಂದ್ರು ಅಂತ ಹೇಳ್ತಾನೆ. ತಾಂಡವ್ ಮತ್ತೆ ಶ್ರೇಷ್ಠ ಇಬ್ರು ಬಂದಾಗ, ಓ ಮಹಾನ್ ಭಾವರು ಬರ್ಬೇಕು ಬರ್ಬೇಕು ಬಾಸ್ ಹೆಂಡತಿ ಹೇಳ್ತಾರೆ. ಆಗ ಬಾಸ್ ಹೆಂಡತಿ, ಹಲೋ ಎವ್ರಿ ಒನ್ ಅಟೆನ್ಷನ್, ಇವತ್ತೊಂದು ಅನೌನ್ಸ್ಮೆಂಟ್ ಆಗಬೇಕಿತ್ತು, ಇವತ್ತಿನ ದಿನ ಬಿಟ್ಟು ಬೇರೆ ಒಳ್ಳೆ ದಿನ ಸಿಗಲ್ಲ ಅಂತ ಹೇಳ್ಕೊಂಡು ಇವತ್ತು ನಿಮ್ಮೆಲ್ಲರ ಮುಂದೆ ಅನೌನ್ಸ್ ಮಾಡ್ತಾ ಇದ್ದೀನಿ ಅಂತ ಬಾಸ್ ಹೆಂಡತಿ ಹೇಳ್ತಾರೆ. ಅವ್ರ ಪಿ ಎ ಕರೆದ್ಬಿಟ್ಟು ಎರಡು ಲೆಟ್ರ್ ಕೊಟ್ಟು ತಾಂಡವ್ ಮತ್ತೆ ಶ್ರೇಷ್ಠಗೆ ಕೊಟ್ಬಿಡ್ತಾರೆ. ತಾಂಡವ್ ಮತ್ತೆ ಶ್ರೇಷ್ಠ ಇಬ್ರು ಶಾಕ್ ಆಗಿ, ಮೇಡಮ್ ಇದೇನ್ ಮೇಡಮ್ ಅಂತ ಕೇಳ್ತಾರೆ. ತಾಂಡವ್ ಅವರೇ, ನಿಮ್ಗೂ ಓದಕ್ ಬರುತ್ತಲ್ವಾ, ಅದನ್ನ ಓಪನ್ ಮಾಡ್ಬಿಟ್ಟು ನೀವೇ ಓದಿ ಏನಿದೆ ಅಂತ ಅಂತ ಹೇಳ್ತಾರೆ. ಅದು ಟರ್ಮಿನೇಷನ್ ಲೆಟರ್ ಆಗಿರುತ್ತೆ. ತಾಂಡವ್ ಮತ್ತೆ ಶ್ರೇಷ್ಠ ಇಬ್ರು ಗಾಬರಿಯಾಗಿ ಆ ಲೆಟರ್ನ ಓದ್ಕೊಂಡು ನಿಂತ್ಕೊಂಡಿರ್ತಾರೆ. ಮೇಡಮ್ ಇದೇನಿದು ಮೇಡಮ್ ಅಂತ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ರು ಕೇಳ್ತಾರೆ. ಇದೇನಿದು ಅಂದ್ರೆ ನಿಮ್ಮಿಬ್ರನ್ನು ಕೂಡ ಕೆಲಸದಿಂದ ತೆಗ್ದಿದ್ದೀನಿ ಅಂತ ಅರ್ಥ ಅಂತ ಮೇಡಮ್ ಹೇಳ್ತಾರೆ. ತಾಂಡವ್ ಮತ್ತೆ ಶ್ರೇಷ್ಠ ಇಬ್ರು ಗಾಬರಿಯಿಂದ ಮುಖ ಮುಖ ನೋಡ್ಕೊಂತಾರೆ. ಅಲ್ಲಿ ನಿಂತಿದ್ದ ಜನ ಎಲ್ಲ ಗಾಬರಿಯಿಂದ ಗುನುಗುನು ಪಿಸಿ ಪಿಸಿ ಮಾತಾಡ್ತಾ ಇರ್ತಾರೆ. ಇಲ್ಲಿ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.